Hi hello good morning ಎಲ್ರಿಗೂ. ಫ್ರೆಂಡ್ಸ್, ಮನೆಯಲ್ಲಿ ತಿಂಡಿ ಪೂಜೆ ಎಲ್ಲ ಆಗಿದೆ. ನಮ್ಮ ಮನೆಯಲ್ಲಿ ನೋಡಿ ಮಾವಿನ ಹಣ್ಣು ತಂದಿದ್ದರು, ಚೆನ್ನಾಗಿತ್ತು ಮಾತ್ರ. ಸೀಸನಬಲ್ ಹಣ್ಣಲ್ವ, ಯಾವ ಹಣ್ಣೇ ಇರಲಿ ಆ ಸೀಸನಲ್ಲಿ ಏನು ಹಣ್ಣು ಸಿಗುತ್ತೋ ತುಂಬ ರುಚಿಯಾಗಿರುತ್ತೆ. ಎಲ್ಲ ಹಣ್ಣುಗಳು ತಿನ್ನೋದು ಆ್ಯಕ್ಚುಲಿ ಒಳ್ಳೆಯದು. ನಮ್ಮ ಮನೆಯಲ್ಲಿ ಮ್ಯಾಂಗೋ, ಗ್ರೇಪ್ಸ್, ವಾಟರ್ಮೆಲನ್ ಸಮ್ಮರಲ್ಲಿ ಏನು ಬರುತ್ತೆ ಎಲ್ಲ ಎಲ್ಲ ಹಣ್ಣುಗಳು ಎಲ್ರಿಗೂ ಇಷ್ಟ ಆಗುತ್ತೆ. ಹಣ್ಣುಗಳಲ್ಲಿ ಅದೇ ತುಂಬಾ ಇಷ್ಟಪಡೋದು ಅಂತಂದರೆ ಇನ್ನು ಮ್ಯಾಂಗೋ. ಸೊ ತುಂಬ ಇಷ್ಟ ಆಗುವಂತಹ ಒಂದು ಹಣ್ಣು ಮ್ಯಾಂಗೋ ನಮ್ಮ ಮನೇಲಿ ಎಲ್ರಿಗೂ. ಈಗ ನೋಡಿ ಇನ್ನು ಎಲ್ಲ ಎಡ್ಬಾತೆಲ್ಲ ಆಗಿದೆ. ಇವಾಗ ಮಲ್ಲಿಗೆ ಹೂ ಸೀಸನ್ ಅಲ್ವಾ, ಸೊ ದಿನ ಮಲ್ಲಿಗೆ ಹೂ ತಗೋತೀವಿ, ದೇವ್ರಿಗೂ ಹಾಕ್ತೀವಿ, ನಾವು ಮುಡ್ಕೊತೀವಿ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ನಮ್ಮ ಮನೆಯವ್ರಿಗೆ. ನನಗೆ ಗುಂಡು ಮಲ್ಲಿಗೆ ಅಂದರೆ ಇಷ್ಟ. ಎರಡೂ ತಗೋತೀನಿ, ಎರಡು ಮೊಳ ಮೂರು ಮೊಳ ಹಾಗೆ ತಗೋತೀನಿ. ಡೈಲಿ ದೇವ್ರಿಗೂ ಆಗುತ್ತೆ, ಮುಡ್ಕೊಳ್ಳೋಕ್ಕಾಗುತ್ತೆ ಅಂತ. ಇವಾಗ ನೋಡಿ ನಾನು ಅಡುಗೆ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಬೆಳಗ್ಗೆ ತಿಂಡಿ ಎಲ್ಲ ಆಗಿತ್ತು, ದೋಸೆಯನ್ನು ಮಾಡಿದ್ದೆ ಅನಿಸುತ್ತೆ ಬೆಳಗ್ಗೆ. ಇವಾಗ ಮಧ್ಯಾಹ್ನಕ್ಕೆ ಸೊಪ್ಪು ಸಾರು ಮಾಡಿಕೊಂಡು ನೋಡಿ ಟಿ ವಿ ನೋಡ್ತಾ ಇದ್ದೀನಿ. ಇವಾಗ ಟಿ ವಿ ನೋಡಿಕೊಂಡು ಆಗ್ತಾನೆ ಪೂಜೆ ಆಗಿತ್ತು. ನಮ್ಮ ಮನೇಲಿ ಪೂಜೆ ಆದಾಗ ಸ್ವಲ್ಪ ಶನಿವಾರ ಆಗಿದ್ದರಿಂದ ಒಂದು ದೇವರ ನಾಮಗಳೆಲ್ಲ ಹಾಕ್ಕೊಂಡು ಟಿ ವಿನಲ್ಲೇ ನಾವು ಹಾಕ್ಕೊತೀವಿ. ಆ್ಯಕ್ಚುಲಿ ಟಿ ವಿನಲ್ಲಿ ದೇವ್ರ ಸಾಂಗ್ಸ್, ವೆಂಕಟೇಶ್ವರ ಸಾಂಗ್ಸ್ ಎಲ್ಲ, ಗೋವಿಂದ ನಾಮಗಳಂತಾರಲ್ವ, ಅದು ಹಾಕ್ಕೊಂಡು ದೇವರ ನಾಮ ಸ್ಮರಿಸ್ಕೊಂಡು ಮನೆಯಲ್ಲಿ ಒಂಥರ ಚೆನ್ನಾಗಿರುತ್ತೆ, ಪಾಸಿಟಿವಿಟಿ ಎಲ್ಲರೂ ಕೇಳ್ಕೊತೀವಿ ಮನೆಯಲ್ಲಿ. ವಿಷ್ಣು ಸಹಸ್ರನಾಮ ಆ ಥರ ಎಲ್ಲ ಮನೆಯಲ್ಲಿ ಪೂಜೆ ಮಾಡಿದಾಗ ಟಿ ವಿನಲ್ಲೇ ಬರುತ್ತೆ, ಯೂಟ್ಯೂಬಿಂದ ಕನೆಕ್ಟ್ ಕನೆಕ್ಟ್ ಮಾಡಿ ಕೇಳಿಕೊಂಡು ಒಂಥರ ಅವತ್ತು ಶನಿವಾರ ಭಾನುವಾರ ಒಂಥರ ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಇರ್ತಾರಲ್ವ ವೀಕೆಂಡಲ್ಲಿ, ಎಲ್ಲರೂ ಇರೋದ್ರಿಂದ ಬೇಗ ಟೈಮ್ ಪಾಸ್ ಆಗೋದು ಕೂಡ ಆಗುತ್ತೆ. ಮಿಕ್ಕಿದ ದಿವಸ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಒಬ್ಬರೇ ಇರೋದು ಮನೆಯಲ್ಲಿ. ಈಗ ಅಡುಗೆ ಮಾಡ್ತಿದ್ದೀನಿ ನಾನು ನೋಡಿ, ಸೊಪ್ಪು ಸಾರು, ನಂತರ ಮುದ್ದೆ ರೈಸ್ ಮಾಡಬೇಕು ಮಧ್ಯಾಹ್ನಕ್ಕೆ. ನನಗೆ ಅಡುಗೆ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ, ಏಕೆಂದರೆ ಕ್ಲೀನಿಂಗ್ ಅಷ್ಟೊಂದು ನನಗೆ ಇಷ್ಟಪಡಲ್ಲ. ಕಿಚನ್ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ನೆಲ ಒರೆಸಿ, ಕಸ ಗುಡಿಸಿ ನೆಲ ಒರೆಸಿ ಪಾತ್ರೆ ಕ್ಲೀನ್ ಮಾಡೋಕ್ಕೆ ಹೆಲ್ಪರ್ ಇದ್ದರೆ ಅಡುಗೆ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇನೆ ಅಡುಗೆ ಮಾಡೋಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಈಗ ನಮ್ಮ ಮನೆಯವ್ರು ಕೂಡ ನೋಡಿ ಸ್ನಾನ ಮಾಡ್ಕೊಬಂದು ಅವರು ಕೂಡ ಪೂಜೆ ಮಾಡ್ತಾರೆ, ಶನಿವಾರ ಅಲ್ವಾ. ನಾನೆಲ್ಲ ಪೂಜೆ ಮಾಡಾದರೆ ಸುಮ್ಮನೆ ಅವ್ರು ಬಂದು ಕೈ ಮುಗಿತಾರೆ, ಇಲ್ಲಾಂದರೆ ದೀಪ ಹಚ್ಚಿರ್ತೀನಿ ಹೇಗಿದ್ರು ಅಲ್ವಾ. ಸೊ ಅಗರಬತ್ತಿ ಹಚ್ಚಿ ಮತ್ತೆ ದೀಪ ಹಚ್ಚಿ ಪೂಜೆ ಮಾಡ್ತಾರೆ ಅವರು ಕೂಡ. ಸುಮ್ಮನೆ ಕೈ ಮುಗ್ಕೊಂಡು ಹೋಗ್ತಾರೆ. ಸೊ ಹೀಗೆ ಆಗುತ್ತೆ ಪ್ರತಿ ವಾರನೂ ಶನಿವಾರ ಭಾನುವಾರ ಅಂತಂದರೆ ನಾರ್ಮಲಾಗಿ ಅಂದರೆ ಟೈಮ್ ಟು ಟೈಮ್ ಅಡುಗೆ ಆಗಬೇಕು. ಮಿಕ್ಕಿದ ದಿವಸ ಅಂದರೆ ನಾನು ಒಬ್ಬಳೇ ಮನೆ ನಿಧಾನವಾಗಿ ಮಾಡ್ಕೋತೀನಿ. ವೀಕೆಂಡ್ ಅಂದರೆ ಮನೆಯಲ್ಲಿರೋದ್ರಿಂದ ಕರೆಕ್ಟಾಗಿ ಒಂದು ಗಂಟೆಗೆಲ್ಲ ಅಡುಗೆ ಮಾಡಿಬಿಡ್ತೀನಿ ಮಧ್ಯಾಹ್ನ. ಮತ್ತು ಬೆಳಗ್ಗೆ ಒಂಬತ್ತು ಗಂಟೆ ತಿಂಡಿ ಎಲ್ಲ ಎಂಟೂವರೆ ಅಷ್ಟೊತ್ತಿಗೆ ಆಗಿಬಿಡಬೇಕು. ಇನ್ನು ಶನಿವಾರ ನೈಟ್ ನೋಡಿ ಸಿಕ್ಕಾಪಟ್ಟೆ ಮಳೆ ಬಂತು, ಸೂಪರ್ ಅಂದರೆ ಸೂಪರಾಗಿ ಬಂತು ಮಳೆ. ಈ ಥರ ಮಳೆ ಬಂದಾಗ ಈ ರೈಲಿಂಗ್ಸ್ ಅಂತೀವಲ್ವ ನಾವು, ಸ್ಟೆಪ್ಸು, ಆ ರೈಲಿಂಗ್ಸ್ ಎಲ್ಲ ತುಂಬ ಕ್ಲೀನಾಗುತ್ತೆ. ನಾವೊಂದು ವೆಟ್ ಕ್ಲಾತ್ ತಗೊಂಡು ಕ್ಲೀನಾಗಿ ಸೊ ಕ್ಲೀನ್ ಮಾಡ್ಕೊಂಬಿಡ್ಬೋದು. ನೋಡಿ, ಇವಾಗ ರಾತ್ರಿ ಎಂಟು ಗಂಟೆಯಿಂದ ಎಂಟೂವರೆ ಸ್ಟಾರ್ಟ್ ಆಗಿದ್ದು, ಎಂಟೂವರೆಯಿಂದ ಮೇ ಬಿ ನೈಟೆಲ್ಲ ಬಂತು ಅನಿಸುತ್ತೆ. ಮ್ಯಾಚ್ ಇತ್ತಲ್ವ ನಿನ್ನೆ ಶನಿವಾರ ನೈಟು, ಹನ್ನೆರಡು ಗಂಟೆವರೆಗೂ ನಾವು ಎದ್ದಿದ್ವಿ. ಮ್ಯಾಚು ಸೊ ವಿನ್ ಆದಮೇಲೆ ಇನ್ನು ಗೆತ್ತಲ್ವ, ಸೊ ಎಲ್ಲ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಅಷ್ಟೊತ್ತಿನಲ್ಲಿ ಮಳೆ ಕೂಡ ಬರ್ತಾನೆ ಇತ್ತು. ಆ್ಯಕ್ಚುಲಿ ತುಂಬ ತಣ್ಣಗಿತ್ತು. ಈ ಥರ ಮಳೆ ಬಂದಾಗ ಕೂಡ ತುಂಬಾ ಅನುಕೂಲ ಅಂತ ಹೇಳ್ಬೋದು. ಮಳೆ ನೀರು ತುಂಬ ನೀಟಾಗಿ ಕ್ಲೀನಾಗಿರುತ್ತೆ, ಆಮೇಲೆ ತುಂಬ ಸಿಹಿಯಾಗಿರುತ್ತೆ ಮಳೆ ನೀರು. ಆ ನೀರು ಸಂಪಿಗೆ ಬಂದರೆ ತುಂಬಾ ಒಳ್ಳೆಯದು. ಅವತ್ತು ನೈಟ್ ನೋಡಿ ನಾನು ಬೋಂಡ ಕೂಡ ಮಾಡಿದ್ದೆ, ಮಳೆ ಟೈಮಲ್ಲಿ ಚೆನ್ನಾಗಿರುತ್ತೆ ಅಂತ ಬಿಸಿ ಬಿಸಿ ಬೋಂಡ ಮಾಡಿದ್ದೆ. ನಾವು ಈ ಥರ ಡೀಪ್ ಫ್ರೈ ಐಟಮ್ಸ್ ಜಾಸ್ತಿ ಮಾಡೋದಿಲ್ಲ, ಹಣ್ಣುಗಳು ತಿನ್ನೋದು ಜಾಸ್ತಿ ನಮ್ಮ ಮನೆಯಲ್ಲಿ. ಆಮೇಲೆ ಈ ಥರ ಜಾಸ್ತಿ ಅಂದರೆ ವಿಂಟರಲ್ಲಿ ಮಳೆ ಬಂದಾಗ ಮಾತ್ರ ಈ ಥರ ಅಷ್ಟೇ ಮಾಡೋದು. ಫ್ರೆಂಡ್ಸ್, ನನ್ನ ಚಿಕ್ಕ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you.